Audio Jungle.
ರಾಷ್ಟ್ರಕ್ರಾಂತಿ ನ್ಯೂಸ್ಗೆ ಸ್ವಾಗತ. ಈ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಅಮಾಯಕ ದಲಿತ ವ್ಯಾಪಾರಸ್ಥನ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಲ್ಲದೆ ಮನ ಬಂದಂತೆ ಥಳಿಸಿದ ಕಲ್ಮೇಶ್ ಮತ್ತು ಆತನ ಗ್ಯಾಂಗ್. ಈ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕಲ್ಮೇಶ್ ಗಾಣಿಗೇರ್ ಉಪಾಧ್ಯಕ್ಷ ಅನಿಸಿಕೊಂಡು ಗ್ರಾಮವನ್ನ ಅಭಿವೃದ್ಧಿ ಮಾಡಲು ಬಂದಿದ್ದಾನ, ಇಲ್ಲ ತಾನು ಉಪಾಧ್ಯಕ್ಷನೆಂದು ಗ್ಯಾಂಗ್ ಕಟ್ಟಿಕೊಂಡು ಅಮಾಯಕರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡುವುದರೊಂದಿಗೆ ಮನ ಬಂದಂತೆ ಥಳಿಸಲು ಬಂದಿದ್ದಾನ? ನಾಚಿಕೆ ಆಗಬೇಕು ಇವನಿಗೆ. ಹೌದು ಪ್ರಿಯ ವೀಕ್ಷಕರೇ, ಈ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕಲ್ಮೇಶ್ ಗಾಣಿಗೇರ್ ಮತ್ತು ಈತನ ಗ್ಯಾಂಗ್ ಅವಾಚ್ಯ ಶಬ್ದಗಳಿಂದ ಮಾತನಾಡುವುದಲ್ಲದೆ ಮನ ಬಂದಂತೆ ಥಳಿಸಿದ ಘಟನೆಯೊಂದು ಏನು ಅಂತೀರಾ ವೀಕ್ಷಕರೇ? ನಮ್ಮ ರಾಷ್ಟ್ರಕ್ರಾಂತಿ ನ್ಯೂಸ್ ಚಿತ್ರೀಕರಣದ ಸಮೇತ ಒಂದೊಂದಾಗಿ ಹೇಳ್ತಾ ಹೋಗುತ್ತೆ, ಕೇಳಿ ವೀಕ್ಷಕರೇ. ಹೋಲ್ಸೇಲ್ ದರದಲ್ಲಿ ಸಿಗರೆಟ್ ಕೊಡಲು ನಿರಾಕರಿಸಿದ್ದಕ್ಕೆ ದಲಿತ ಯುವಕನ ಮೇಲೆ ಅವರಾದಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಕಲ್ಮೇಶ್ ಗಾಣಿಗೇರ್ ಹಾಗೂ ಸ್ನೇಹಿತರಿಂದ ದಲಿತ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ. ಹಲ್ಲೆ ಮಾಡಿದ್ದು ಅಲ್ಲದೆ ಅವಾಚ್ಯವಾಗಿ ನಿಂದಿಸಿದ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಕಲ್ಮೇಶ್ ಗಾಣಿಗೇರ್ ಹಾಗೂ ಸಂಗಡಿಗರು. ಮೂಡಲಗಿ ತಾಲೂಕು ಯಾದವಾಡ ಗ್ರಾಮದ ಹೋಟೆಲ್ ಒಂದರಲ್ಲಿ ಹೋಲ್ಸೇಲ್ ಸಿಗರೆಟಿಗಾಗಿ ನಡೆದ ಘಟನೆ ಇದು. ಹಲ್ಲೆಗೊಳಗಾದ ದಲಿತ ಯುವಕ ಪ್ರಜ್ವಲ್ ದೊಡ್ಮನಿ ಮೂಡಲಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾನೆ. ಇದೇ ಏಪ್ರಿಲ್ 15ರಂದು ಮಂಗಳವಾರ ರಾತ್ರಿ ದಲಿತ ಯುವಕನ ಮೇಲೆ ದರ್ಪ ತೋರಿ ಹಲ್ಲೆ ಮಾಡಿದ ಯಾದವಾಡ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ. ಎಸ್, ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗಡಿ ಗ್ರಾಮವೇ ಯಾದವಾಡ. ಈಗ ತಾನೇ ಪಿಯುಸಿ ವಾರ್ಷಿಕ ಪರೀಕ್ಷೆ ಮುಗಿಸಿಕೊಂಡು ರಜೆಯಲ್ಲಿ ಏನಾದರೂ ಕೆಲಸ ಮಾಡಬೇಕು, ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಹಣ ಸಂಗ್ರಹಿಸಬೇಕೆಂದು ಮುಧೋಳ್ ತಾಲೂಕಿನ ಮಿರ್ಜಿ ಗ್ರಾಮದ ದಲಿತ ವಿದ್ಯಾರ್ಥಿ ಪ್ರಜ್ವಲ್ ದೊಡಮನಿ ಯಾದವಾಡದ ಹೋಟೆಲ್ ಒಂದರಲ್ಲಿ ಕೆಲಸ ಮಾಡುತ್ತಿದ್ದ. ಇದೇ ಏಪ್ರಿಲ್ 15ರಂದು ರಾತ್ರಿ ಹೊತ್ತಲ್ಲೇ ಯಾದವಾಡ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕಲ್ಮೇಶ್ ಗಾಣಿಗೇರ್ ಹಾಗೂ ಸ್ನೇಹಿತರು ಸೇರಿಕೊಂಡು ಟೀ ಸ್ಟಾಲ್ಗೆ ಬಂದು ಹೋಲ್ಸೇಲ್ನಲ್ಲಿ ಸಿಗರೆಟ್ ಕೊಡುವಂತ ಕೇಳಿದ್ದಾರೆ.
ಆಗ ಆ ವಿದ್ಯಾರ್ಥಿಯು ಹೋಲ್ಸೇಲ್ನಲ್ಲಿ ಕೊಡಕ್ಕಾಗಲ್ಲ ಎಂದು ಅಂದಿದ್ದೇ ತಡ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕಲ್ಮೇಶ್ ಗಾಣಿಗೇರ್ ಹಾಗೂ ಜೊತೆಯಲ್ಲಿ ಇರುವ ಸ್ನೇಹಿತರು ಸೇರಿಕೊಂಡು ದಲಿತ ಯುವಕ ಪ್ರಜ್ವಲ್ ದೊಡ್ಡಮನಿಯವರನ್ನ ಹಿಗ್ಗಾಮುಗ್ಗಾ ಥಳಿಸಿ ಹಲ್ಲೆ ಮಾಡಿದ್ದು ಟೀ ಸ್ಟಾಲ್ದ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇದೇ ಏಪ್ರಿಲ್ 15ರಂದು ರಾತ್ರಿ ಯಾದವಾಡ ಗ್ರಾಮದಲ್ಲಿರುವ ಚಹಾ ಅಂಗಡಿಗೆ ಅಲ್ಲಿನ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಕಲ್ಮೇಶ್ ಗಾಣಿಗೇರ್ ತನ್ನ ಸ್ನೇಹಿತರೊಂದಿಗೆ ಬಂದು ಹೋಲ್ಸೇಲ್ ದರದಲ್ಲಿ ಸಿಗರೇಟ್ ಬೇಡಿದ್ದಾನೆ. ಆಗ ಪ್ರಜ್ವಲ್ ದೊಡ್ಡಮನಿ ಹೋಲ್ಸೇಲ್ ದರದಲ್ಲಿ ಕೊಡೋಕೆ ಆಗೋಲ್ಲ ಅಂದಿದ್ದಕ್ಕೆ ಯಾದವಾಡ್ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕಲ್ಮೇಶ್ ಗಾಣಿಗೇರ್ ಎಂಬಾತ ಪ್ರಜ್ವಲನಿಗೆ ಅವಾಚ್ಯ ಶಬ್ದಗಳಿಂದ ಬೈದು ಮನ ಬಂದಂತೆ ಥಳಿಸಿ ಹಲ್ಲೆ ಮಾಡಿದ್ದಾನೆ. ಆಗ ಪ್ರಜ್ವಲ್ ದೊಡ್ಡಮನಿ ನನ್ನನ್ನು ಈ ರೀತಿ ಅವಾಚ್ಯವಾಗಿ ಬೈಯಲಿಕ್ಕೆ ಹೋಗಬೇಡಿ ಅಂದಿದ್ದಕ್ಕೆ ಕೋಪಗೊಂಡ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಕಲ್ಮೇಶ್ ಗಾಣಿಗೇರ್ ಮತ್ತು ಆತನ ಸ್ನೇಹಿತರು ಪ್ರಜ್ವಲ್ ದೊಡ್ಡಮನಿಯವರನ್ನ ಟೀ ಅಂಗಡಿಯಿಂದ ಹೊರಗೆ ಎಳೆದು ಹಿಗ್ಗಾಮುಗ್ಗಾ ಥಳಿಸಿ ಹಲ್ಲೆ ಮಾಡಿದ್ದಾರೆಂದು ತಿಳಿದು ಬಂದಿದೆ. ಇನ್ನು ಹಲ್ಲೆಗೊಳಗಾಗಿ ಗಂಭೀರ ಗಾಯಗೊಂಡಿದ್ದ ದಲಿತ ವಿದ್ಯಾರ್ಥಿ ಪ್ರಜ್ವಲ್ ದೊಡ್ಡಮನಿಯವರನ್ನ ಚಿಕಿತ್ಸೆಗಾಗಿ ಮೂಡಲಗಿ ಆಸ್ಪತ್ರೆಯಲ್ಲಿ ದಾಖಲಿಸಿದ್ದಾರೆ. ಏನೇ ಆಗಲಿ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರೊಬ್ಬರು ಟೀ ಸ್ಟಾಲ್ನಲ್ಲಿ ಹೋಲ್ಸೇಲ್ ದರದಲ್ಲಿ ಸಿಗರೇಟ್ ಕೊಡಲಿಲ್ಲ ಅಂತ ಇಷ್ಟೊಂದು ದರ್ಪ ತೋರಿ ಪಶುವಿನಂತೆ ಕ್ರೂರವಾಗಿ ನಡೆದುಕೊಂಡಿರುವ ಯಾದವಾಡ್ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಕಲ್ಮೇಶ್ ಗಾಣಿಗೇರ್ ಇವನ ಸರ್ವಾಧಿಕಾರನ, ದುಡ್ಡಿನ ದರ್ಪನ ಅಂತ ತಿಳಿಯುತ್ತಿಲ್ಲ. ಹೋಲ್ಸೇಲ್ನಲ್ಲಿ ಸಿಗರೆಟ್ ಬೇಕಾಗಿರೋ ಉಪಾಧ್ಯಕ್ಷನ ಹತ್ತಿರ ಎಂಆರ್ಪಿಯ ದರದಲ್ಲಿ ಖರೀದಿ ಮಾಡುವಷ್ಟು ಹಣ ಇದ್ದಿರ್ಲಿಲ್ವೋ ಅಂತ ಗ್ರಾಮಸ್ಥರು ಮಾತನಾಡಿಕೊಳ್ಳುತ್ತಿದ್ದಾರೆ. ದುಡಿಯುವ ವರ್ಗದವರ ಮೇಲೆ ದಬ್ಬಾಳಿಕೆ, ದರ್ಪ ತೋರುವ, ಅವಾಚ್ಯವಾಗಿ ನಿಂದಿಸಿ ಹಲ್ಲೆ ಮಾಡುವುದು ಎಷ್ಟು ಸರಿ? ಯಾದವಾಡ್ ಗ್ರಾಮ ಪಂಚಾಯಿತಿಯ ಚುನಾಯಿತ ಜನಪ್ರತಿನಿಧಿಯ ಈ ಕೃತ್ಯವನ್ನ ಕಂಡು ಗ್ರಾಮಸ್ಥರು ಛೀ ಥೂ ಎನ್ನುತ್ತಿದ್ದಾರೆ. ಈ ಘಟನೆಗೆ ಸಂಬಂಧಿಸಿದಂತೆ ಮೂಡಲಗಿ ಪೊಲೀಸ್ ಠಾಣೆಯಲ್ಲಿ ಇದೀಗ ಪ್ರಕರಣ ದಾಖಲಾಗಿದೆ. ನಮ್ಮ ರಾಷ್ಟ್ರಕ್ರಾಂತಿ ವರದಿ ಕಂಡ ಮೇಲಾದರೂ ಈ ದರ್ಪದಿಂದ ಮೆರೆಯುವ ಪಂಚಾಯತಿ ಉಪಾಧ್ಯಕ್ಷ ಕಲ್ಮೇಶ್ ಗಾಣಿಗೇರ್ ಮತ್ತು ಅವನ ಗ್ಯಾಂಗ್ ಮೇಲೆ ಕಾನೂನು ಕ್ರಮ ಜರುಗಿಸುವರೋ ಇಲ್ಲವೋ ಎಂದು ಕಾಯ್ದು ನೋಡೋಣ ವೀಕ್ಷಕರೇ. ಇಂಥ ಇನ್ನೂ ಅನೇಕ ಸುದ್ದಿಗಳನ್ನು ವೀಕ್ಷಿಸಲು ನಮ್ಮ ರಾಷ್ಟ್ರಕ್ರಾಂತಿ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಕಳಿಸುವ ಇಂಥ ಬಗೆ ಬಗೆಯ ಸುದ್ದಿಗಳನ್ನ ಮೊದಲಿಗೆ ನೀವೇ ವೀಕ್ಷಣೆ ಮಾಡಿರಿ. ಸುದ್ದಿ ಮತ್ತು ಜಾಹೀರಾತುಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ 8050535679. Rashtra Kranti News, ನಾವು ನಿಮ್ಮೊಂದಿಗೆ.
ವರದಿ ಶಿವಾಜಿ ಮೇತ್ರಿ, Rashtra Kranti News, ಬೆಳಗಾವಿ.
ತೋ ಬ್ಯಾರ್ಗಡೆ ತೋತೀವ.
ಕಿಮ್ಮತ್ ಕೊಟ್ಟು ಮಾತಾಡ.
ಮಕ್ಕಳ.
ಏ
ನೀನು ಮುಂದೆ ಏನಂತೀವ ಹಂಗ?
ಒಟ್ಟಿ ಹೇಳ್ತಾನೋ
ಏನಂತೀವ ತಮ್ಮ? ಏ ಹೋಗ್ರ.
ತಮ್ಮ ಕಿಮ್ಮತ್ ಕೊಟ್ಟಿವ.
ಅಲ್ಲ, ಮರ್ಯಾದೆಯಿಂದ ಹೇಳಿವ.
ಮತ್ತೆ
100 ರೂಪಾಯಿ ಕೊಡ್ತೀನಿ ನಾನು. ಅಣ್ಣ, ನೀನ ಮುಂದೆ ಏನ್ ಏನ್ ಅಂತೀವಿ?
ಮತ್ತೆ ಅಲ್ರಿ ದಾದಾ, ಇಲ್ಲೇ ಮಾತಾಡತ್ತೀವ.
ಮತ್ತೆ ಸಾಕಲ್ಲ ಮುಸ್ಲಿಮ್ಗೆ ಎಷ್ಟು ಮಾತಾಡ.
ಮಾತಾಡ ಕದಾ ತೆಗೆದು ಹೊರ ಬರ್ತಾನ ಬುಸ್ಳೆ ಮಗ ಬಡಿಯಾಕಿ.
ಏ ತಮ್ಮ, ಮಾತಾಡ್ತೀವ. ಏ ಹೋಗ್ರ, ಬ್ಯಾರೆ ತಗೋರ ನೋಡ.
ಅಟ್ಟ ಮಾತಾಡ್ಬೇಡ, ನಿನ್ ಟೈಮ್ ಸರಳ ಐತ್. ಮತ್ತೆ ನೀನು ಸುಟ್ಟೋಗ್ತಿ ಮತ್ತೆ.
ನಡಿ 100 ರೂಪಾಯಿ ಕೊಡ್ತೀನಿ ನಾನು.
ಏಗಪ್ಪ, ನೀ ಕಿಮ್ಮ ಏಗಪ್ಪ ಏಗಪ್ಪ, ಒಂದ್ ಮಿನಿಟ್ ತಡಿ, ಒಂದ್ ಮಿನಿಟ್ ನನ್ ಮಾತಾಡಕ್ ಕೊಡೋಣ.
ಕೈ ತಕೊಬಾ.
ಅವ್ನು ಏನಕ್ಕೆ ಯಾರಿಲ್ಲಪ್ಪ. ನೀ ಕಿಂಗ್ ಏನ್ ಕೊಡ್ತಾನೆ? ಎಷ್ಟು ಲಾಭ ತಗೋತಿ ಅದ್ರಾಗ?
ಒಂದು ವಾಟರ್ ಬಾಟ್ಲಿ ಕೊಡಪ್ಪ ಒಂದು.
ಹಂಗ ಮಾತಾಡ್ಬೇಡ.
ಮಾತಾಡಿ ಏಯ್, 2 ನಿಮಿಷ ಅಂಗಡಿ ಕ್ಲೋಸ್ ಆಗುತ್ತೆ.
ಇನ್ನೊಮ್ಮೆ ಒಟ್ಟ ಹಂಗ ಮಾತಾಡ್ಬೇಡ. ಮಾತಾಡ್ಬಾರ್ದ್ರಿ, ಕಸ್ಟಮರ್ ಅವ್ರು ಏನ್ ತಿಳಿದ್ರಿ? ಏ ಇಲ್ಲ, ಹಾ ಬಿಡಂಗಿಲ್ಲ.
ಏ ಇಲ್ಲ, ನೀವು ಲೈಸೆನ್ಸ್ ಕೊಟ್ಟ ಅಲ್ಲಿ ಅಂಗಡಿ ಇಡಕ್ಕೆ.
ತೆಗಿದೀವ ಸುಳಿ ಮಗನ.
ಒಂದು ವಾಟರ್ ಬಾಟ್ಲಿ ಕೊಡಪ್ಪ. ಲೈಸೆನ್ಸ್ ಇರುತ್ತೆ ಅಂಗಡಿ. ಇಲ್ಲ, ವಾಟರ್ ಬಾಟ್ಲಿ. ಹಾಂ, ಏಯ್, ಅಂಗಡಿ ಕ್ಲೋಸ್.
ಏ,
ಮತ್ತೆ ಏನು ತಿಳ್ಕೊ ಬುಕ್ರಿ ಮಗ ನಮ್ಮನ್ನ.
ಅವಂಗ ನಾ ಇಲ್ಲ,
ಅಣ್ಣ, ನೈ ನೈ ಸುಸ್ ಹೇಳಿಲ್ಲ ನಾವು ನಾವು ಹೊಂಟು.
ನಾನು ಹೋಗೈತದ, ನಂಗೆ ಗೊತ್ತಿಲ್ಲ.
ಮತ್ತೆ ಹೆಂಗೆ ಮಾತಾಡಿ ಮಗ? ನಾ ಯಪ್ಪ, ನೀ ಹೇಳತ್ತಪ್ಪ ನಾವು.
ಏನು ಹೇಳ ಅಂತ ನಾ ಬಂದು ಬಾ ಬರೋದು ಹೊರಗೆ ಬಂದು ತಪ್ಪ ನಂದ.
ಇಲ್ಲ ಪೇ.
ನಿಮ್ಗೆ ಗೊತ್ತಿಲ್ಲ, ಯಾರಂತ ಗೊತ್ತಿಲ್ಲ ರೀ.
18 ರೂಪಾಯಿ ಮತ್ತೆ ಏಯ್, ಬೇಕಾ ತಗೋರಿ, ಬೇಡ ಬಿಡು. ಬೇರೆ ಕಡೆ ತಗೋರು.
ಮಾತಾಡ್ಬಾರ್ದ್ರಿ.
ಏ, ಬೇರೆ ಕಡೆ ತಗೋರು.
ಇಲ್ರ ಬರಂಗಿಲ್ಲ ಅವ್ರ ಮಾತೇ ಮುಗಿತೈತಲ್ಲ.
ಏ, ಬರಂಗಿಲ್ಲ.
ಆ ಕಡೆ ಹೋಗು, ಈ ಕಡೆ ಹೋಗು, ಅದೇ ಹೇಳೋದು ತಪ್ಪಾಗ್ತೈತ್ರಿ.
ಬರ್ರಿ ಮತ್ತೆ. ಹೋಗ್ತಿ ಬೇಡ. ಏ, ಯಾವ ಏಯ್, ಮಿರ್ಜಾಗ ಯಾರು ಬೇಕು? ಎಸಿ ಯಾರು? ಹ್ಞೂ, ಇವ್ ನಮ್ಮ ಇವು ದುರ್ಗ ಇವ್ ಗಚ್ಚನ ಯಾರು ಹಾಕೋದು?
ಇಲ್ಲ, ಮೊನ್ನೆ ಬಂದ ಹಿಂಗ ಮಾತಾಡೋದು. ನೀವು ಮಾತಾಡೋದು.
ಯಾರಂತ ಗೊತ್ತಿಲ್ಲ, ನೀವು ಯಾರಂತ ಗೊತ್ತಿಲ್ಲ ಅವರು.
ಗಚ್ಚನ ಯಾರು ಹಾಕಿಲ್ಲ. ಹಾಂ, ಯಾರು ಗೊತ್ತು ಬೇಡ ಅವಂಗೇನು ಅಂದೆ?
ಗೊತ್ತ ಮಾಡಿ ಗೊತ್ತು.
ನೀನ ಬಾ, ನೀನ ಬಾ ತಗೋತಿ.
ಅವ್ರ ಅಲ್ಲಿ ಯಾರಿಗೂ ಆದ್ರೂ ತಾವಾಗ ಅಂತ ಏನೋ ಮಾತಾಡೋದಿಲ್ಲ ಅವ್ರು.
ನಾವು ಹೇಳ್ಕೊಳ್ಬೇಕಾಗಿಲ್ಲ ಯಾರಂತ.
ತಮ್ಮ ಅಂತ ಮಾತಾಡು.
ನಾ ಇದಲ್ಲ ಒಂದು
ಯಾರಿಗಾರು ಪೈಲ ರೆಸ್ಪೆಕ್ಟ್ ಕೊಡ್ತಾರಲ್ಲ ಅವ್ರು.
ಅವಂಗೇನು
20 ರೂಪಾಯಿ ಫೋನ್ ಅಂದ್ರೆ 20 ಸಾಕು, ಬೇರೆ ಕಡೆ ತೊಗೊಂಡು
ಅದೇ ಹೆಂಗೆ ಮಾತಾಡ್ದ? ಯಾಕೆ ಬೇರೆ ಕಡೆ ಹೆಂಗೆ ತಗೋ ಅಂದ?
ಹೊರಗೆ ಬಂದ.
ಇಲ್ಲೇ ತಗೋದ ತಗೋ, ಬೇರೆ ಕಡೆ ತಗೋರತ್ತ ಅಂದ.
ಬೇರೆ ಕಡೆ ಏ ಮರಕ್ಕೆ. ಹಾಂ,
ಸುಮ್ಮನೆ ಬೇಡ.
ಏ, ಹೋಟೆಲ್ ಅಂಗಡಿ ತರ್ಸ್ನ ಈಗ ಅಲ್ಲಿ ಶಟರ್ ತರ್ಸ್ನ, ಅದನ್ನ ಹೇಳ್ಬ ನನಗೆ. ಏನಣ್ಣ?
ಮೊದಲ ಕಸ್ಟಮರ್ ರಿಸೀವರ್ ಕೊಡಕ್ ಹೋಗಪ್ಪಿ ಏನ?
ಗೊತ್ತು ಬಿಡ, ನಾವು ಹೇಳ. ಏ, ಊರಾಗ ಹಬ್ಬ ಆಗ್ಬೇಕು ನಮ್ಗೆ. ಹೋಗ್ತೀವಿ ಮತ್ತೆ ನಾವು 160 ರೂಪಾಯಿ ಹೋಗ್ತೀವಿ. ನಾವು 100 ಎಲ್ಲ ತಗೋ, 18.